ಲೋಕ ಕದನದಲ್ಲಿ ರಣಕಹಳೆಯನ್ನ ಮೊಳಗಿಸುವುದಕ್ಕೆ ಪ್ರಧಾನಿ ಮೋದಿ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಮಂಗಳೂರು ಮತ್ತೆ ಮೈಸೂರಲ್ಲಿ ಪ್ರಧಾನಿ ಮೋದಿ ನಾಳೆ ಪ್ರಚಾರ ಕಾರ್ಯದಲ್ಲಿ ತೊಡಕೊಳ್ತಾರೆ. ಸಿಎಂ ತವರಿನಲ್ಲಿ ಅಬ್ಬರಿಸುವುದಕ್ಕೆ ಪ್ರಧಾನಿ ಮೋದಿ ಗ್ರ್ಯಾಂಡ್ ಎಂಟ್ರಿ ಕೊಡಲಿದ್ದಾರೆ. ಮೈಸೂರು, ಮಂಗಳೂರಿನಲ್ಲಿ ನಾಳೆ ನಮೋ ಅದ್ದೂರಿ ಕ್ಯಾಂಪೇನ್ ನಡೆಸಲಿದ್ದಾರೆ. ಮತ್ತೊಂದು ಅಚ್ಚರಿಗೆ ಸಾಕ್ಷಿಯಾಗಲಿದೆ ಹಳೆ ಮೈಸೂರು ಭಾಗ. ನಾಳೆ ಒಂದೇ ವೇದಿಕೆಯಲ್ಲಿ ಹಾಲಿ ಹಾಗೆ ಮಾಜಿ ಪ್ರಧಾನಿಗಳ ಸಮಾಗಮ ಆಗತ್ತೆ. ಮೈಸೂರಲ್ಲಿ ಸಮಾವೇಶದಲ್ಲಿ ಮೋದಿ ಇರ್ತಾರೆ, ಹಾಗೆ ದೇವೇಗೌಡರು ಸಹ ಭಾಗಿಯಾಗಿರ್ತಾರೆ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತ ಸೆಳೆಯೋದಕ್ಕೆ ರಣತಂತ್ರವನ್ನ ರೂಪಿಸಲಾಗಿದೆ. ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ ಕ್ಷೇತ್ರಗಳೇ ಟಾರ್ಗೆಟ್ ಆಗಿದೆ. ಮೋದಿ ಮೂಲಕ ಗೆಲುವಿನ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ ಮೈತ್ರಿ ಪಡೆಯಿಂದ. ನಾಳೆ ಮೈಸೂರು ಹಾಗೆ ಮಂಗಳೂರಲ್ಲಿ ಪ್ರಧಾನಿ ಮೋದಿ ಪ್ರಚಾರ ಕಾರ್ಯದಲ್ಲಿ ತೊಡಕೊಳ್ತಾರೆ, ಭರ್ಜರಿ ಕ್ಯಾಂಪೇನ್ ಅನ್ನ ನಡೆಸಲಿದ್ದಾರೆ. ಇಲ್ಲಿ ಪ್ರಮುಖವಾದಂತಹ ವಿಚಾರ, ನಾಳೆ ವೇದಿಕೆ ಮೇಲೆ ದೇವೇಗೌಡರು ಹಾಗೆ ಪ್ರಧಾನಿ ಮೋದಿ ಇಬ್ರು ಸಹ ಹಾಲಿ ಹಾಗೆ ಮಾಜಿ ಪ್ರಧಾನಿಗಳು ಒಟ್ಟಿಗೆ ಸೇರಿ ಕ್ಯಾಂಪೇನ್ ನಲ್ಲಿ ಭಾಗಿಯಾಗಲಿದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ನೇರ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಈಗಾಗಲೇ ಚುನಾವಣಾ ಕಣ ರಂಗೇರ್ತಾ ಇದೆ, ಅದರಲ್ಲೂ ನಾಳೆ ಪ್ರಧಾನಿ ಮೋದಿ ಎಂಟ್ರಿ ಕೊಡ್ತಾ ಇರೋದ್ರಿಂದ ಇನ್ನಷ್ಟು ರಂಗು ಪಡೆಯುತ್ತೆ, ನೋ ಡೌಟ್. ಒಂದ್ ಕಡೆ ಮಂಗಳೂರಿನಲ್ಲಿ ರೋಡ್ ಶೋ, ಅದಾದ ನಂತರ ಮೈಸೂರಿನಲ್ಲಿ ಸಮಾವೇಶ. ಮಂಗಳೂರಿಗಿಂತ ಮೈಸೂರು ಬಹಳಷ್ಟು ಗಮನ ಸೆಳೀತಾ ಇದೆ, ಬಹಳಷ್ಟು ಅಚ್ಚರಿಗೆ ಕಾರಣ ಆಗ್ತಾ ಇದೆ. ದೇವೇಗೌಡರು ಮತ್ತು ಮೋದಿ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೋತಾ ಇರೋದು. ಸೊ ಈ ಅಚ್ಚರಿಯ ಜೊತೆ ಜೊತೆಗೆ ಏನೆಲ್ಲ ಚುನಾವಣಾ ಲೆಕ್ಕಾಚಾರಗಳು ಜೋರಾಗಿದೆ ಈಗ?
ಶ್ವೇತಾ, ದೇವೇಗೌಡರ ಸುದೀರ್ಘ ರಾಜಕೀಯ ಜೀವನದಲ್ಲಿ ಸುಮಾರು ಅರವತ್ತೈದು ವರ್ಷಗಳ ಕಾಲ ಸೈದ್ಧಾಂತಿಕವಾಗಿ ಬಿಜೆಪಿಯನ್ನ ವಿರೋಧ ಮಾಡ್ಕೊಂಡು ಬಂದಂತ ದೇವೇಗೌಡರು ನಾಳೆ Narendra Modi ಅವರ ಜೊತೆಯೇ ವೇದಿಕೆಯನ್ನು ಹಂಚಿಕೊಳ್ತಾರೆ ಅನ್ನುವಂತ ಮಾಹಿತಿಯನ್ನ ಬಿಜೆಪಿಯ ನಾಯಕರುಗಳು ಹೇಳ್ತಾ ಇದ್ದಾರೆ. ಆ ದೇವೇಗೌಡರು ಮತ್ತು Narendra Modi ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವಂತ ಒಂದು ಸಮಾವೇಶವನ್ನ ಹಳೆ ಮೈಸೂರು ಭಾಗದ ಜಿಲ್ಲೆಗಳಲ್ಲಿಯೇ ಏರ್ಪಡಿಸಬೇಕು. ಆ ಮೂಲಕ ಆ ಒಕ್ಕಲಿಗ ಸಮುದಾಯದ ಮತಗಳು ಮತ್ತೆ ಮೈತ್ರಿ ಅಭ್ಯರ್ಥಿಗೆ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದು ದೊಡ್ಡದೊಂದು ಸಮಾವೇಶವನ್ನು ಮಾಡೋದಕ್ಕೆ ಕಳೆದ ಕೆಲವು ದಿನಗಳಿಂದ ಚರ್ಚೆಗಳು ಆಗ್ತಾ ಇದ್ವು. ಒಮ್ಮೆ ಕುಮಾರಸ್ವಾಮಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, ಎಲ್ಲಿ ಏನು ಅಂತ ಗೊತ್ತಿಲ್ಲ, ಆದ್ರೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಬಹುಶಃ ಒಂದೇ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥ ಹೇಳಿಕೆಗಳನ್ನ ಕೆಲವು ದಿನಗಳ ಹಿಂದೆ ಆ ನೀಡಿದ್ರು. ಅದಕ್ಕೆ ಈಗ ಕಾಲ ಆ ಕೂಡಿ ಬಂದಿದೆ. ನಾಳೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಮೈಸೂರಿನಲ್ಲಿ ದೇವೇಗೌಡರು ಮತ್ತು ಆ Narendra Modi ಅವರು ಒಂದೇ ವೇದಿಕೆಯನ್ನು ಹಂಚಿಕೊಳ್ತಾರೆ. ಪ್ರಮುಖವಾಗಿ ಆ ಮೈತ್ರಿ ಆದ ಸಂದರ್ಭದಲ್ಲಿ ಶ್ವೇತಾ, ಆ ಕೆಳಮಟ್ಟದಲ್ಲಿ ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ಪ್ರಯತ್ನದ ಭಾಗವಾಗಿ ಒಂದಿಷ್ಟು ಕಡೆ ಹಿನ್ನಡೆಗಳಾಗಿದ್ವು, ಆ ಒಂದಿಷ್ಟು ಮನಸ್ತಾಪಗಳಿದ್ವು. ಈಗಲೂ ಕೂಡ ಹಾಸನ ಭಾಗದಲ್ಲಿ ಆ ಪ್ರೀತಮ್ ಗೌಡ ಮತ್ತು ಪ್ರಜ್ವಲ್ ರೇವಣ್ಣ ಏನು ಮಾತು ಅಷ್ಟೊಂದು ಕರೆಕ್ಟ್ ಆಗಿ ಹೋಗ್ತಾ ಇಲ್ಲ, ಅವರಿಬ್ರು ಮಾತುಗಳನ್ನು ಕೂಡ ಆಡ್ಕೊಳ್ತಾ ಇಲ್ಲ, ಆ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಹೀಗೆ ಕೆಲವೊಂದು ಭಾಗದಲ್ಲಿ ಇನ್ನೂ ಕೂಡ ಮೈತ್ರಿಯ ಅಭ್ಯರ್ಥಿಗಳಿಗೆ ಆ ಬಿಜೆಪಿ ನಾಯಕರುಗಳಿಂದ ಒಂದಿಷ್ಟು ಸಮಸ್ಯೆಗಳಾದ್ರೆ ಇನ್ನು ಕೆಲವು ಕಡೆ ಕಾರ್ಯಕರ್ತರು ಒಟ್ಟಾಗಿ ಕೆಲಸವನ್ನ ಮಾಡೋದಕ್ಕೆ ಮನಸ್ಸನ್ನ ಮಾಡ್ತಾ ಇಲ್ಲ. ಹೀಗಾಗಿ ಹಳೆ ಮೈಸೂರು ಭಾಗದ ಜಿಲ್ಲೆಗಳಾದ ಹಾಸನ ಇರಬಹುದು, ತುಮಕೂರು ಇರಬಹುದು, ಕೋಲಾರ ಇರಬಹುದು, ಅದೇ ರೀತಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಇದೆಲ್ಲ ಭಾಗದಲ್ಲಿಯೂ ಕೂಡ ಒಕ್ಕಲಿಗ ಮತಗಳು ನಿರ್ಣಾಯಕವಾದ ಪಾತ್ರವನ್ನ ವಹಿಸ್ತವೆ. ಹೀಗಾಗಿ ನಾಳೆ ದೇವೇಗೌಡರು ಮತ್ತು Narendra Modi ಅವರು ಕೈ ಕೈಯನ್ನು ಹಿಡಿದು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ್ರೆ ಬಹುಶಃ ಆ ಮತಗಳು ಬಿಜೆಪಿಗೆ ಮತ್ತು ಮೈತ್ರಿ ಅಭ್ಯರ್ಥಿಗಳಿಗೆ ಅನುಕೂಲ ಆಗತ್ತೆ ಅನ್ನುವಂಥ ಲೆಕ್ಕಾಚಾರ ರಾಜ್ಯ ಬಿಜೆಪಿಯದಾಗಿದೆ ಮತ್ತು ಜೆಡಿಎಸ್ ನಾಯಕರದುಗಳಾಗಿದೆ. ಹೀಗಾಗಿ ದೇವೇಗೌಡರು ನಾಳೆ ಭಾಗಿಯಾಗಲಿರುವಂತಹ ಕಾರ್ಯಕ್ರಮ ಮತ್ತು ಸಮಾವೇಶ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ನಾಳೆ ಕೇವಲ ದೇವೇಗೌಡರು ಮಾತ್ರ ಅಲ್ಲ, ಬಹುಶಃ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗ್ತಾರೆ ಎನ್ನುವಂತ ಮಾಹಿತಿಗಳಿದ್ದಾವೆ. ಯಾಕೆಂದ್ರೆ ಆರಂಭದಲ್ಲಿ ಮೈತ್ರಿ ನಾಯ ಅಭ್ಯರ್ಥಿಗಳು ಜೊತೆಗೆ ಕಾರ್ಯ ಒಂದು ಕೆಲಸಗಳನ್ನ ಮಾಡುವಾಗ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಒಟ್ಟಾಗಿ ಹೋಗ್ಬೇಕು, ಆರಂಭದಲ್ಲಿ ಹೋಗ ಹಾಗೆ ಹೋಗ್ಲಿಲ್ಲ ಎನ್ನುವಂತ ಆರೋಪಗಳು ಕೇಳಿ ಬಂದಿದ್ವು. ಹೀಗಾಗಿ ನಾಳೆ ದೇವೇಗೌಡರು ಮತ್ತು ಅಲ್ಲಿಯ ಸ್ಥಳೀಯ ಜೆಡಿಎಸ್ ನಾಯಕರು ಕುಮಾರಸ್ವಾಮಿ ಅವರು ಸೇರಿದಂತೆ ಆ Narendra Modi ಅವರ ಸಮಾವೇಶದಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಸಂಜೆ ಆರು ಗಂಟೆಗೆ ರೋಡ್ ಶೋ ನ ಮಂಗಳೂರಲ್ಲಿ Narendra Modi ಅವರು ಮಾಡಲಿದ್ದಾರೆ. ಸಾಮಾನ್ಯವಾಗಿ ಮಂಗಳೂರಿನಲ್ಲಿ ಆ ಒಂದು ಸಮಾವೇಶಕ್ಕೆ ಮಾತ್ರ ಇಲ್ಲಿಯ ತನಕ Narendra Modi ಅವರ ಕಾರ್ಯಕ್ರಮಗಳು ಸೀಮಿತವಾಗಿರ್ತಾ ಇದ್ವು ಶ್ವೇತಾ. ಆದ್ರೆ ಈ ಬಾರಿ ರೋಡ್ ಶೋವನ್ನ ಕೂಡ ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಂದು ಬಂಟ ಸಮುದಾಯಕ್ಕೆ ಟಿಕೆಟ್ ಅನ್ನ ಕೊಟ್ಟಿದ್ರೆ, ಉಡುಪಿ ಚಿಕ್ಕಮಗಳೂರಲ್ಲಿ ಬಿಲ್ಲವ ಸಮುದಾಯಕ್ಕೆ ಟಿಕೆಟ್ ಅನ್ನ ಕೊಡಲಾಗಿದೆ. ಹೀಗಾಗಿ ಜಾತಿ ಸಮೀಕರಣದ ಲೆಕ್ಕಾಚಾರಗಳು, ಜಯಪ್ರಕಾಶ್ ಹೆಗಡೆ ಅವರು ಬಿಜೆಪಿಯಲ್ಲಿ ಇದ್ದು ಈಗ ಮತ್ತೆ ಕಾಂಗ್ರೆಸ್ಗೆ ಹೋಗಿದ್ದಾರೆ, ಅವರು ಉಡುಪಿ ಚಿಕ್ಕಮಗಳೂರಿನಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಬಿಜೆಪಿಯಿಂದ ಅಥವಾ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಮೂರು ಬಾರಿ ನಿರಂತರವಾಗಿ ಗೆಲುವನ್ನ ಕಂಡಿದ್ರು, ಅವರನ್ನ ಈ ಬಾರಿ ಬದಲಾವಣೆ ಮಾಡಿ ಆ ಬ್ರಿಜೇಶ್ ಚೌಟಾಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಹೀಗಾಗಿ ಜಾತಿ ಸಮೀಕರಣ ಲೆಕ್ಕಾಚಾರಗಳು ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಆದಂತಹ ಒಂದಿಷ್ಟು ವಿದ್ಯ ವಿದ್ಯಮಾನಗಳಿಂದಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಮತಗಳು ಮತ್ತೆ ವಿಭಜನೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ Narendra Modi ಅವರು ಬಂದು ಆ ಭಾಗದಲ್ಲಿ ಸಮಾವೇಶವನ್ನ ಅಥವಾ ಆ ಭಾಗದಲ್ಲಿ ರೋಡ್ ಶೋವನ್ನ ಮಾಡ್ತಾ ಇರುವಂತ ಮಾಡ್ತಾ ಇರುವಂತದ್ದು ಬಹಳ ವಿಶೇಷವಾಗಿ ಕಾಣ್ತಾ ಇದೆ.
Okay
ಮಂಗಳೂರು ಆ ಬಹಳ ಬಿಜೆಪಿಗೆ ಭದ್ರಕೋಟೆ ಮತ್ತು ಸಂಘ ಪರಿವಾರದ ನಾಯಕರುಗಳು, ಸಂಘದ ಆ ಕಾರ್ಯಚಟುವಟಿಕೆಗಳು ಹೆಚ್ಚಾಗಿ ನಡೆಯುವಂತ ಜಿಲ್ಲೆಯಲ್ಲಿ ನಾಳೆ Narendra Modi ಅವರು ಮಾಡ್ತಾ ಇರುವಂತ ಈ ರೋಡ್ ಶೋ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. Shweta.
yes, thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.